ಧಾರವಾಡದಲ್ಲಿ ಒಂಬತ್ತು ಸಾವಿರ ನಕಲಿ ಫಲಾನುಭವಿಗಳು ಪತ್ತೆ. ಹಲವು ಸಾಮಾಜಿಕ ಭದ್ರತೆ ಯೋಜನೆಗಳ ಅಡಿ ಅರವತ್ತೆಂಟು ಸಾವಿರ ಅನರ್ಹರು, ಐವತ್ತೊಂಬತ್ತು ಸಾವಿರ ಅನರ್ಹರು ಹಾಗೂ ಒಂಬತ್ತು ಸಾವಿರ ನಕಲಿ ಫಲಾನುಭವಿಗಳು. ಸಂಧ್ಯಾ ಸುರಕ್ಷಾ, ವಿಧವಾ ವೇತನ, ವೃದ್ಧಾಪ್ಯ ವೇತನ ಸೇರಿದಂತೆ ವಿವಿಧ ಸಾಮಾಜಿಕ ಭದ್ರತೆ ಯೋಜನೆಗಳಲ್ಲಿ ಎರಡು ಪಾಯಿಂಟ್ ನಾಲ್ಕು ಆರು ಲಕ್ಷ ಫಲಾನುಭವಿಗಳು. ಇವರಲ್ಲಿ ಅರವತ್ತೆಂಟು ಸಾವಿರ ಅನರ್ಹರು, ನಕಲಿ ಫಲಾನುಭವಿಗಳು. ಅಧಿಕಾರಿಗಳ ತನಿಖೆಯಲ್ಲಿ ಆತಂಕಕಾರಿ ವಿಷಯ ಬೆಳಕಿಗೆ ಬಂದಿದೆ. ಎರಡ್ ಸಾವಿರದ ಹತ್ತರಿಂದ ಇಪ್ಪತ್ತೈದರವರೆಗೆ ಯೋಜನೆಗಳ ಲಾಭವನ್ನು ಪಡಿತಾ ಇದ್ದಂಥ ವಿಚಾರ ಪತ್ತೆಯಾಗಿದೆ. ನಕಲಿ ದಾಖಲೆ ನೀಡಿ ವೃದ್ಧಾಪ್ಯ ವೇತನ ಪಡೆದ ನಲವತ್ತರಿಂದ ಐವತ್ತು ವರ್ಷದವರು ನಕಲಿ ದಾಖಲೆ ಮುಖಾಂತರ ವೈದ್ಯಕೀಯ ಪ್ರಮಾಣ ಪತ್ರ ಪಡೆದು ವಂಚನೆ ಮಾಡಲಾಗಿದೆ. ನಾಲ್ಕು ಸಾವಿರ ಜನ ವೃದ್ಧಾಪ್ಯ ವೇತನ, ಮೂರು ಸಾವಿರ ಜನ ಅಂಗವಿಕಲ ವೇತನ, ಎರಡು ಸಾವಿರ ಜನರು ಬೇರೆ ಪಿಂಚಣಿಯನ್ನ ಪಡಿತಾ ಇದ್ದ ವಿಚಾರ ತನಿಖೆಯಲ್ಲಿ ಪತ್ತೆ ಆಗಿರೋದು. ಅಂಗವಿಕಲತೆ ಇಲ್ಲದೆ ಇದ್ರೂ ಯೋಜನೆಯ ಲಾಭ ಪಡಿತಾ ಇದ್ದಿದ್ದು ಪತ್ತೆ ಆಗಿದೆ. ಒಬ್ಬನೇ ವ್ಯಕ್ತಿ ವಿವಿಧ ಪಿಂಚಣಿ ಸೌಲಭ್ಯ ಪಡಿತಾ ಇದ್ದ ಪ್ರಕರಣಗಳು ಕೂಡ ಪತ್ತೆ ಆಗಿದೆ. ನೋಡಿ, ಹೆಂಗೆಂಗೆ ಸರ್ಕಾರವನ್ನ ಯಾಮಾರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅರವತ್ತು ಸಾವಿರಕ್ಕೂ ಹೆಚ್ಚು ಜನ ಅಂದ್ರೆ ಯೋಚನೆ ಮಾಡಿ. ನಿಜವಾಗ್ಲೂ ಸಿಗ್ಬೇಕಾಗಿರೋರು ಕೆಲವ್ರಿಗೆ ಪಾಪ ಸಿಗ್ತಾನೆ ಇರಲ್ಲ. ಡಾಕ್ಯುಮೆಂಟ್ಸ್ ಇದ್ರೂ ಅದಿಲ್ಲ ಇದಿಲ್ಲ ಅಂತ ಹೇಳಿ ಅಲಿಸ್ತಾ ಇರ್ತಾರೆ. ಇವ್ರುಗಳಿಗೆಲ್ಲ ಫೇಕ್ ಅಂತೆ. ವೈದ್ಯಕೀಯ ಸರ್ಟಿಫಿಕೇಟ್ ಬೇಕು ಅಂದ್ರೂ ಫೇಕು, ಏಜಿಂದ ಬೇಕು ಅಂದ್ರೂ ಫೇಕು, ಎಲ್ಲ ಫೇಕು. ಎಲ್ಲ ಕಡೆ ಗಿಂಬಳ ಗಿಂಬಳ ಕೊಟ್ಬಿಟ್ರೆ ಸಾಕು ನಿಮಗೆ, ಬದುಕಿದ್ದವ್ರನ್ನೂ ಸತ್ತೋಗಿದ್ದಾರೆ ಅಂತ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ, ಸತ್ತೋರ್ನು ಬದುಕಿದ್ದಾರೆ ಅಂತ ಸರ್ಟಿಫಿಕೇಟ್ ಕೊಡ್ತಾರೆ, ಮದುವೆ ಆದವ್ರಿಗೆ ಆಗಿಲ್ಲ ಅಂತ ಕೊಡ್ತಾರೆ. ಏನು ಬೇಕು ಹೇಳಿ, ಇವಾಗ ದುಡ್ಡು ಒಂದಿದ್ರೆ ಸಾಕು.
ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಈ ಸಾಮಾಜಿಕ ಭದ್ರತಾ ಸಾಮಾಜಿಕ ಭದ್ರತಾ ಯೋಜನೆಗಳು ಅಂತಂದರೆ ವಿಧವಾ ವೇತನ ಆಗಿರ್ಬೋದು, ಮಾಸಾಸನ ಆಗಿರ್ಬೋದು, ಅಂಗವಿಕಲರ ವೇತನ ಆಗಿರ್ಬೋದು, ಈ ಮಾದರಿಯ ಅನೇಕ ವೇತನಗಳನ್ನು ಮಾಸಿಕವಾಗಿ ಸಂಬಂಧಪಟ್ಟಂಥ ಯೋಗ್ಯ ಅರ್ಹ ಫಲಾನುಭವಿಗೆ ಕೊಡಬೇಕು ಅನ್ನುವಂಥದ್ದು ಸರ್ಕಾರಗಳ ಉದ್ದೇಶ ಆಗಿರ್ತದೆ. ಆ ನಿಟ್ಟಿನಲ್ಲಿ ಬಹುಶಃ ಅಂತಹ ಯೋಜನೆಗಳನ್ನು ಸಹಿತ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು ಜಾರಿಗೆ ತಂದಿರ್ತದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಎಲ್ಲಪ್ಪ. ಎಲ್ಲಪ್ಪ, ಇಷ್ಟು ಜನ ಹೀಗೆಲ್ಲ ಯಾಮಾರಿಸ್ಕೊಂಡು ಬರ್ತಾ ಇದ್ದಾರೆ ಅಂದರೆ ಅದು ವರ್ಷಾನುಗಟ್ಲೆಯಿಂದ ಗೊತ್ತಾಗ್ಲೇ ಇಲ್ವಾ? ಈಗೇನು ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟಂತ ಉನ್ನತ ಅಧಿಕಾರಿಗಳು?
ಆ ನೀತಿ ಯಾರು ಇವತ್ತು ಹಿಂದುಳಿದಿದ್ದಾರೆ ಅವರನ್ನ ಮುಖ್ಯವಾಹಿನಿಗೆ ತರಬೇಕು ಮತ್ತು ಇದು ಅವರೆಲ್ಲರಿಗೂ ಸಹ ಇಲ್ಲಿದ್ರೆ ಸಾಮಾಜಿಕ ಭದ್ರತೆಯನ್ನ ಕೊಡಬೇಕು ಅಂತೇಳಿ ಸರ್ಕಾರ, ಇಲ್ಲಿ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಸಾಕಷ್ಟು ಇಲ್ಲಿ ಅಂತಂದ್ರೆ ವಿವಿಧ ಸಾಮಾಜಿಕ ಭದ್ರತೆ ಆದಂತಹ ಒಂದು ಯೋಜನೆಗಳನ್ನ ಜಾರಿ ತೆಗೆದುಕೊಂಡು ಬರ್ತಾರೆ. ಅದರಲ್ಲಿ ಪ್ರಮುಖವಾಗಿ ನೋಡಿದ್ರೆ ಏನಂದ್ರೆ ಸಂಧ್ಯಾ ಸುರಕ್ಷಾ ಇರ್ಬೋದು, ವಿಧವಾ ವೇತನ ಇರ್ಬೋದು, ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಇರ್ಬೋದು. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ರೇಷನ್ ಕಾರ್ಡ್ ಅನ್ನ ಕೊಟ್ಟು A P L, B P L ಈ ರೀತಿಯಾದಂತಹ ಒಂದು ವಿಂಗಡಣೆ ಮಾಡಿ ಅವ್ರಿಗೆ ಇಲ್ಲಿ ಅಂತಂದ್ರೆ ಏನು ಭದ್ರತೆ ಕೊಡಬೇಕು, ಅದು ಸಾಮಾಜಿಕವಾಗಿ ಏನು ಭದ್ರತೆ ಕೊಡಬೇಕು, ಆ ಭದ್ರತೆ ಕೊಡ್ಲಿಕ್ಕೆ ಸರ್ಕಾರ ಇಲ್ಲಿ ಅಂದ್ರೆ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತೆಗೆದುಕೊಳ್ಳುತ್ತೆ. ಆದ್ರೆ ಆ ಯೋಜನೆ ಇಲ್ಲಿ ಅಂದ್ರೆ ಸರಿಯಾದ ಯಾರು ಇವತ್ತು ಫಲಾನುಭವಿಗಳು ಇರ್ತಾರೆ ಆ ಫಲಾನುಭವಿಗಳಿಗೆ ಸೇರಬೇಕು, ಆ ಸೇರುವಂತ ಕೆಲಸ ಒಂದ್ ಕಡೆ ಆಗ್ತಾ ಇದೆ. ಆದ್ರೆ ಇಲ್ಲಿ ಅಂದ್ರೆ ನಕಲಿ ಫಲಾನುಭವಿಗಳನ್ನ ಈಗಾಗಲೇ Dharwad ಜಿಲ್ಲಾಡಳಿತ ಪತ್ತೆ ಹಚ್ಚಿದೆ. ಇದು ನಿನ್ನೆ ಮೊನ್ನೆದಲ್ಲ, ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಅಂದ್ರೆ ಬರೋಬ್ಬರಿ ಹದಿನೈದು ವರ್ಷಗಳ ಕಾಲ ಇಲ್ಲಿ ಅಂತಂದ್ರೆ ಈ ಒಂದು ಸಾಮಾಜಿಕ ಏನು ಭದ್ರತಾ ಯೋಜನೆಗಳಿದಾವೆ, ಈ ಯೋಜನೆಯನ್ನ ಲಾಭವನ್ನ ತೆಗೆದುಕೊಳ್ಳುವಂತಹ ಕೆಲಸವನ್ನ ಅದರಲ್ಲಿ ಆ ಈ ನಕಲಿ ಫಲಾನುಭವಿಗಳು ಮಾಡಿದ್ರೆ ಪ್ರಮುಖವಾಗಿ ನೋಡಿದಾಗ ಇಲ್ಲಿ ಅಂದ್ರೆ ಮೂರು ಸಾವಿರ ಜನ ಅಂಗವೈಕಲ್ಯ ಇರ್ಬೋದು ಮತ್ತು ಎರಡು ಸಾವಿರ ಜನ ಇಲ್ಲಿ ಅಂದ್ರೆ ಕೊಟ್ಟಿ ದಾಖಲೆಗಳಿರ್ಬೋದು. ಅಂದ್ರೆ ಬರೋಬ್ಬರಿ ಇಲ್ಲಿ ಅಂದ್ರೆ ಅಧಿಕಾರಿಗಳು ಪತ್ತೆ ಹಚ್ಚಿರುವುದು ಏನು ಅಂತಂದ್ರೆ ಅರವತ್ತೆಂಟು ಸಾವಿರ ಅನರ್ಹರು ಅಂತೇಳಿ ಈಗಾಗಲೇ ಅಂತಾರೆ ಗೊತ್ತಾಗಿದೆ. ಅದರಲ್ಲಿ ಒಂಬತ್ತು ಸಾವಿರ ನಕಲಿಗಳಿದ್ರೆ ಅಂದ್ರೆ ಐವತ್ತೆಂಟು ಸಾವಿರ ಇಲ್ಲಿ ಅಂದ್ರೆ ಅನರ್ಹರಿದ್ರೆ ಒಂಬತ್ತು ಸಾವಿರ ಇಲ್ಲಿ ಅಂದ್ರೆ ಅದರಲ್ಲಿ ನಕಲಿ ಫಲಾನುಭವಿಗಳನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಈಗಾಗಲೇ Dharwad ಜಿಲ್ಲಾಡಳಿತ ಮಾಡಿದೆ. Dharwad ಜಿಲ್ಲೆಯಲ್ಲಿ ನೋಡಿದಾಗ ಒಟ್ಟು ಎರಡು ಲಕ್ಷ ನಲವತ್ತು ನಲವತ್ಮೂರು ಸಾವಿರದ ಐದ್ನೂರ ಅರವತ್ತೊಂಬತ್ತು ಜನ ಫಲಾನುಭವಿಗಳಿದ್ರೆ ಅದರಲ್ಲಿ ಅರವತ್ತೊಂಬತ್ತು ಅರವತ್ತೆಂಟು ಸಾವಿರ ಜನರನ್ನ ಈಗಾಗಲೇ ಅನರ್ಹರು ಅಂತೇಳಿ ಗುರುತಿಸುವಂತ ಕೆಲಸವನ್ನ Dharwad ಜಿಲ್ಲಾಡಳಿತ ಮಾಡುವಂತಹ ಕೆಲಸ ಮಾಡಿದೆ. ಇದರಲ್ಲಿ ಶೇಕಡ ಅದೇ ಈಗ ಅಂಗವಿಕಲತೆನ ನೋಡಿದಾಗ ಇಲ್ಲಿ ಅಂದ್ರೆ ಶೇಕಡ ನಲವತ್ತರಿಂದ ಎಪ್ಪತ್ತೈದರಷ್ಟು ಯಾರು ಅಂಗವಿಕಲತೆ ಹೊಂದಿರ್ತಾರೆ ಅವರಿಗೆ ಎಂಟುನೂರಿಂದ ಎರಡು ಸಾವಿರ ರೂಪಾಯಿ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡುತ್ತೆ. ಆದ್ರೆ ಯಾವುದೇ ಇಲ್ಲಿ ಅಂದ್ರೆ ಅಂಗವೈಕಲ್ಯತೆ ಇಲ್ಲದಿದ್ರೂ ಅಂತರೂ ಸಹ ಇಲ್ಲಿ ಅಂದ್ರೆ ಫಲಾನುಭವಿಗಳದ್ದು ಸರ್ಕಾರದ ಲಾಭವನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿದ್ರೆ ಈಗಾಗ ಜಿಲ್ಲಾಡಳಿತ ನಿರಂತರವಾಗಿ, ಯಾಕಂದ್ರೆ ಇದು ನಿನ್ನೆ ಮೊನ್ನೆದಲ್ಲ ಹದಿನೈದು ವರ್ಷಗಳಿಂದ ಈ ಸರ್ಕಾರದ ಬೊಕ್ಕಸಕ್ಕೆ ಇವತ್ತು ಲಕ್ಷಾಂತರ ರೂಪಾಯಿ ಮತ್ತು ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡೋ ಏನಿದೆ ಮಾಡಿದ್ದಾರೆ, ಅವರನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿ ಅವರನ್ನ ಈಗಾಗಲೇ ಅಂತಂದ್ರೆ ಈ ಫಲಾನುಭವಿಗಳ ಈ ಪಟ್ಟಿಯಿಂದ ಹೊರ ಹಾಕ್ ಹೊರ ಹಾಕುವಂತ ಕೆಲಸವನ್ನು ಮಾಡಿದ್ರೆ, ಇನ್ನೊಂದು ಕಡೆ ಅಂದ್ರೆ ಅವ್ರ ಮೇಲೆ ಯಾವುದೇ ರೀತಿಯಂತಹ ಕ್ರಮ ತೆಗೆದುಕೊಳ್ಬೇಕು ಮತ್ತು ಇಲ್ಲಿ ಅವರಿಂದ ಏನಾದ್ರೂ ಹಣವನ್ನ ಇಲ್ಲಿ ಅಂದ್ರೆ ಜಪ್ತಿ ಮಾಡಬೇಕು, ಸರ್ಕಾರಕ್ಕೆ ಬೊಕ್ಕಸಕ್ಕೆ ಮರಳಿ ತುಂಬಿಸ್ಬೇಕು ಅಂದ್ರೆ ಯಾರು ಇವತ್ತು ಅನರ್ಹ ಫಲಾನುಭವಿಗಳಿದ್ರೆ, ನಕಲಿ ಫಲಾನುಭವಿಗಳಿದ್ರೆ ಅವರೆಲ್ಲರೂ ಇವತ್ತು ಕೆಳಹಂತದ ಅಂದ್ರೆ ಇಲ್ಲಿ ಅಂದ್ರೆ ಬಡ ವರ್ಗದವರೇ ಆಗಿದ್ದಾರೆ. ಹೀಗಾಗಿ ಅವ್ರ ಮೇಲೆ ಏನಾದ್ರು ಕ್ರಮ ತೆಗೆದುಕೊಂಡ್ರೆ ಮತ್ತೆ ಇಲ್ಲಿ ಅಂದ್ರೆ ಸರಿ ಅನಿಸುವುದಿಲ್ಲ. ಮತ್ತು ಈಗ ಅವ್ರಿಗೆ ಒಂದ್ ಕಡೆ ಅಂದ್ರೆ ಅವರನ್ನ ಫಲಾ ನಕಲಿ ಫಲಾನುಭವಿಗಳಂತ ಮಾಡಿ ಅವರನ್ನ ಫಲಾನುಭವಿಗಳಿಂದ ಪಟ್ಟಿಯಿಂದ ಹೊರತೆಗೆಯುವಂತ ಕೆಲಸ ಮಾಡಿದ್ರೆ ವಿನಃ ಇಲ್ಲಿ ಅಂದ್ರೆ ಅವ್ರ ಮೇಲೆ ಯಾವುದೇ ರೀತಿಯಂತಹ ಕ್ರಮವನ್ನು ತೆಗೆದುಕೊಂಡಿಲ್ಲ. ಯಾಕೆ ಕ್ರಮ ತೆಗೆದುಕೊಂಡಿಲ್ಲ ಅನ್ನೋದು ನೋಡೋದಾದ್ರೆ ಏನಂದ್ರೆ ಅವರೆಲ್ಲರೂ ಬಡ ರೇಖೆಗಿಂತ ಕಡಿಮೆ ಇದ್ದಾರೆ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳಬಾರ್ದು ಅಂತೇಳಿ ಒಂದೇ ಒಂದು ಮಾನವೀಯತೆ ದೃಷ್ಟಿಯಿಂದ ಅವ್ರ ಮೇಲೆ ಯಾವುದೇ ರೀತಿಯಂತ ಕ್ರಮ ತೆಗೆದುಕೊಂಡಿಲ್ಲ. ಆದ್ರೆ ಇನ್ನಾದ್ರೂ ಇವತ್ತು ಫಲಾನುಭವಿಗಳು ಎಚ್ಚೆತ್ತುಕೊಳ್ಳಬೇಕು. ಯಾರು ಅರ್ಹ ಫಲಾನುಭವಿಗಳಂದ್ರೆ ಅವರೇ ಮಾತ್ರ ಇಲ್ಲಿ ಅಂದ್ರೆ ಸಾಮಾಜಿಕ ಭದ್ರತೆಗಳ ಯೋಜನೆಯ ಲಾಭ ತೆಗೆದುಕೊಳ್ಳಬೇಕು ಅಂತೇಳಿ Dharwad ಜಿಲ್ಲಾಡಳಿತ ಒಂದು ಕಟ್ಟುನಿಟ್ಟಿನ ಆದೇಶವನ್ನು ಹೊರಡಿಸಿದೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.